ನಮ್ಮ ಆಡಳಿತ ಮಂಡಳಿ ಈಸಿ ಆಯ್ತು, ಸರ್ಕಾರ ಮತ್ತು ಶಾಸಕರು ಮಂತ್ರಿಗಳು. ಇವತ್ತು ನೋವಿನ ಸಂಗತಿ ಏನಂದ್ರೆ, ಸೋಲಾರ್ ಪ್ಲಾಂಟ್ ಬಗ್ಗೆ ಟೀಕೆ ಮಾಡ್ತಾರೆ, MEK golden dairy ಬಗ್ಗೆ ಟೀಕೆ ಮಾಡ್ತಾರೆ, ನಮ್ಮ ಆಡಳಿತ ಮಂಡಳಿ ಬಗ್ಗೆ ಟೀಕೆ ಮಾಡ್ತಾರೆ. ಅದು ವಿರೋಧ ಪಾರ್ಟಿ ಹೊರತು ಟೀಕೆ ಮಾಡ್ತಾ ಇಲ್ಲ. ನಂಗೆ ನೋವಾಗೋದಂದ್ರೆ ಎಲ್ಲ ಸಹಕಾರ ಕೊಟ್ಟಂತಾರೆ, ಅವ್ರ ಸಹಕಾರದಿಂದ ಇಷ್ಟೆಲ್ಲ ಪ್ರಾಜೆಕ್ಟ್ ಮಾಡಿದ್ರು ಕೂಡ ಇವತ್ತು ಟೀಕೆ ಮಾಡೋದು ನೋಡಿದಾಗ ಎಲ್ಲೋ ಒಂದ್ ಕಡೆ ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ ಅಂತ ನೋವು ಕೂಡ ಇದೆ. ಅದೇನೇ ಆಗ್ಲಿ, ಇವತ್ತು ರಿಸಲ್ಟ್ ನಮ್ಮ ಮುಂದೆ ಇದೆ, ರಿಸಲ್ಟ್ ಕೊಟ್ಟಿದ್ದಾರೆ. ಇವತ್ತು ಆಡಳಿತ ಮಂಡಳಿ ನಾವು ತಗೊಂಡಂತ ತೀರ್ಮಾನಗಳಿಂದ ಇವತ್ತು ಮಾಲೂರು ತಾಲೂಕಲ್ಲಿ 3ಕ್ಕೆ 3 ಗೆದ್ದಿದ್ವಿ. ಜೈಸಿಂಹಣ್ಣ ಇನಾಮಿನೇಷನ್ ಮಾಡಿದಿರಿ. ಶ್ರೀನಿವಾಸಪುರ ರಮೇಶ್ ಕುಮಾರ್ ಅವರನ್ನವರು ಎಲ್ಲ ಸಂದರ್ಭದಲ್ಲಿ ನಮ್ಗೆ ಸಹಕಾರ ಕೊಟ್ಟಂತವ್ರು. ಎಲ್ಲ ಸಂದರ್ಭ ನಮ್ಮ ಹಣೆ ಬರ ಈ ಸರ್ಕಾರದಲ್ಲಿ ಅವ್ರು ಗೆಲ್ಲಿಲ್ಲ, ನೋವಾಗ್ತದೆ ಅಂತ ಒಬ್ಬ ನಾಯಕರು ಕಳ್ಕೊಂಡಿದ್ದೀವಿ ನಾವು ಇವತ್ತು ಈ ಜಿಲ್ಲೆಯಲ್ಲಿ. ಈ ಸರ್ಕಾರದಲ್ಲಿ ಅಂತ ಒಬ್ಬ ನಾಯಕರು ಇವತ್ತಿದ್ದಿದ್ರೆ ನಮ್ಮನ್ನು ಈ ರೀತಿ ಬಿಡ್ತಾ ಇರ್ಲಿಲ್ಲ, ನಾನು ಎಲ್ಲ ಒಟ್ಟಿಗೆ ತಗೊಂಡು ಹೋಗ್ತಾರೆ. ನಾನು 5 ವರ್ಷ MLA ಇದ್ದಾಗ ಮೈತ್ರಿ ಸರ್ಕಾರದಲ್ಲಿ ಅವರು ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲೂ ಕೂಡ ನಮ್ಮನ್ನೆಲ್ಲ ಕರೆದು ಮಾತಾಡೋರು, MLA ಕರೆದು. ಮತ್ತೆ BJP ಸರ್ಕಾರ ಬಂದ ಮೇಲೆ ಕೂಡ ನಮ್ಮನ್ನ ಕರೆದು ಒಂದ್ ಕಡೆ 2 ತಿಂಗಳಿಗೂ 3 ತಿಂಗಳಿಗೂ ನಮ್ಮ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ರು, ಸಹಕಾರವನ್ನು ಕೊಡ್ತಾ ಇದ್ರು. ಇವತ್ತು ಅಂತವ್ರು ಇಲ್ಲದೆ ಇದ್ರು ಕೂಡ ಇವತ್ತು ಎಲ್ಲರ ಸಹಕಾರದಿಂದ ಇವತ್ತು ಆಡಳಿತ ಮಂಡಳಿ ಮತ್ತೆ ಬಂದಿದ್ದೀವಿ ನಾವು. ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಜಯಸಿಂಹಣ್ಣನ್ನ ಗೆಲ್ಸಿದ್ರಿ. ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಸುಮಾರು ಜನ ಮೆಜಾರಿಟಿ ಡೈರೆಕ್ಟ್ ಗೆದ್ದಿದ್ವಿ. ಒಳ್ಳೆ ಆಡಳಿತ ಕೊಟ್ಟಿದ್ರಿಂದ ನಮ್ಮ ನಾಯಕರುಗಳು ಮತ್ತೆ ನಿರ್ದೇಶಕರು ನನ್ನ ಕೂಡ ಅಧ್ಯಕ್ಷ ಮುಂದುವರಿಯಪ್ಪ ಅಂತ ಹೇಳಿದ್ರಿ. ಇವತ್ತು ಮುಂದುವರೆದು ಮೊದಲನೇ ಬೋರ್ಡಲ್ಲಿ ನಾವು ತೀರ್ಮಾನ ತಗೊಂಡಿದ್ವಿ ಹಾಲು ಉತ್ಪಾದಕರ ಪರವಾಗಿ. ಮೊದಲನೇ ಬೋರ್ಡಲ್ಲೇ ತೀರ್ಮಾನ ತಗೊಂಡಿರೋದೇ. ಇವತ್ತು ವಿಭಜನೆ ಆದ್ಮೇಲೆ ನಾವು 7-7.5 ಲಕ್ಷ ಲೀಟರ್ ಬಂದಿದ್ವಿ ಹಾಲು. ಒಂದು ವರ್ಷದಲ್ಲಿ 10 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು. ನಿನ್ನೆ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ವಿ. ಏನ್ ಮಾಡಬೇಕು? ಸಂಘಗಳನ್ನ ಹೆಚ್ಚಿಗೆ ಮಾಡಬೇಕು. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕಾದ್ರೆ ಎಷ್ಟು ಹಳ್ಳಿಗಳಲ್ಲಿ ಸಂಘಗಳಿಲ್ಲ, ಎಲ್ಲ ಕಡೆ ಎಲ್ಲೆಲ್ಲಿ ಹಾಲಿದೆ ಅಲ್ಲೆಲ್ಲ ಕಡೆ ಸಂಘಗಳು ಮಾಡಬೇಕು ತೀರ್ಮಾನ ತಗೊಂಡಿದ್ವಿ ನಿನ್ನೆ ಬೋರ್ಡಲ್ಲಿ. ಅದ್ರ ಜೊತೆಗೆ ಕಾಮನ್ ಸಾಫ್ಟ್ವೇರ್ ಕಂಪಲ್ಸರಿ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನ ಫಿಕ್ಸ್ ಮಾಡಬೇಕು. ಕಾಮನ್ ಸಾಫ್ಟ್ವೇರ್ ಫ್ಯಾಟ್ ಮೇಲೆ ರೇಟ್ ಕೊಡೋದು, ಹಾಲು ಉತ್ಪಾದಕರಿಗೆ ಫ್ಯಾಟ್ ಮೇಲೆ ರೇಟ್ ಕೊಟ್ಟಾಗ ನಿಜವಾಗ್ಲೂ ಹಾಲು ಉತ್ಪಾದಕಕ್ಕೆ ಅನುಕೂಲ ಆಗ್ತದೆ ಒಂದೇ ಉದ್ದೇಶದಿಂದ ನಿನ್ನೆ ಬೋರ್ಡಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಅದ್ರ ಜೊತೆಗೆ BMCಗಳು ಕೂಡ ಹೆಚ್ಚಿಗೆ ಮಾಡಬೇಕು, ಅದು ಕೂಡ ತೀರ್ಮಾನ ತಗೊಂಡಿದ್ದೀವಿ. ಇನ್ನೊಂದು
Milking machine, insurance, cattle insurance.
ಆಮೇಲೆ ಇನ್ಶೂರೆನ್ಸ್ ವಿಶೇಷವಾಗಿ ನಿನ್ನೆ ಬೋರ್ಡಲ್ಲಿ ತೀರ್ಮಾನ ತಗೊಂಡಿದ್ದು. 3 ತುಂಬಾ ಇಂಪಾರ್ಟೆಂಟ್ ವಿಷಯಗಳು. 10 ಲಕ್ಷ ಮಾಡಬೇಕಾದ್ರೆ ಹಾಲು ಹೆಚ್ಚಿಗೆ ಮಾಡಬೇಕಾದ್ರೆ ಸಂಘಗಳು ಮಾಡಬೇಕು. ಆಮೇಲೆ ಹಾಲು ಉತ್ಪಾದಕರಿಗೆ ಕರೆಕ್ಟ್ ಫ್ಯಾಟ್ ಮೇಲೆ ರೇಟ್ ಕೊಡ್ಬೇಕಾದ್ರೆ ಸಾಫ್ಟ್ವೇರ್ ಕಾಮನ್ ಸಾಫ್ಟ್ವೇರ್ ಮಾಡಬೇಕು. ಮೂರನೇದು ಇನ್ಸೂರೆನ್ಸ್ ಒಂದು ನೆನಪು ಮಾಡ್ಕೊಳ್ರಿ ನೀವೆಲ್ಲ. ವರ್ಷಕ್ಕೆ ಒಂದು ಸಾರಿ ಮಾತ್ರ ಇನ್ಸೂರೆನ್ಸ್ ಇತ್ತು ಅಲ್ಲ ಗೌಡ್ರೆ? ಒಂದು ಸಾರಿ ಇತ್ತು. ನನ್ನ ಪ್ರಕಾರ 30ರಿಂದ 40 ಸಾವಿರ ಇತ್ತು. ಅದನ್ನ ನಮ್ಮ ಆಡಳಿತ ಮಂಡಳಿ ವರ್ಷಕ್ಕೆ ಎರಡು ಸಾರಿ ಕೊಟ್ವಿ, ಕಂಪಲ್ಸರಿ ಎಲ್ಲ 100% ಇನ್ಸೂರೆನ್ಸ್ ಮಾಡಬೇಕು ಅಂತ. ಆದ್ರೆ 100% ಆಗ್ಲಿಲ್ಲ. ವರ್ಷಕ್ಕೆ ಎರಡು ಸಾರಿ ಕೊಡೋ ಜೊತೆಗೆ 70,000 ಇನ್ಸೂರೆನ್ಸ್ ಕೊಟ್ಟಿವಿ ನಾವು. 70,000 ಕೊಟ್ಟರು, ಎರಡು ಸಾರಿ ಕೊಟ್ಟರು ಕೂಡ 100% ಆಗಿಲ್ಲ. ಬರೀ 60% ಮಾತ್ರ ಇನ್ಸೂರೆನ್ಸ್ ಕಟ್ಟಿದ್ದಾರೆ. ಅಂಕಿಅಂಶ ತಗೊಂಡ್ವಿ. ಅದಕ್ಕೆ ಏನು ಮಾಡಬೇಕು ಅಂತ ನೋಡಿದಾಗ ಮೂರು ಸಾರಿ ಇನ್ಸೂರೆನ್ಸ್ ಕಟ್ಟೋ ತೀರ್ಮಾನ ಮಾಡಿದ್ವಿ ನಾನು ಆಡಳಿತ ಮಂಡಳಿಯಲ್ಲಿ. 4 ತಿಂಗಳಿಗೆ ಒಂದು ಸಾರಿ ಇನ್ಸೂರೆನ್ಸ್ ಅನ್ನು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಉದ್ದೇಶ ಏನಂದ್ರೆ 100% ಎಷ್ಟು ರಾಸುಗಳಿದೆ ಅಷ್ಟು ರಾಸುಗಳಿಗೆ ಇನ್ಸೂರೆನ್ಸ್ ಇರಬೇಕು ಅನ್ನೋ ಉದ್ದೇಶದಿಂದ 70,000 ಕೊಡುತ್ತವ್ರು. ಇಷ್ಟು ನಾನು ನಿನ್ನ ಆಡಳಿತ ಮಂಡಳಿ ತಗೊಂಡಿದ್ವಿ. ನಿಮ್ಗೆಲ್ಲರಿಗೂ ಕೂಡ ನೀವೇನ್ ಜಯಸಿಂಹಣ್ಣ ಮೇಲೆ ನಂಬಿಕೆ ಇಟ್ಟಿದ್ರಿ, ನಮ್ಮ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟಿದ್ರಿ. ಇವತ್ತು ನಮ್ಮ ಆಡಳಿತ ಮಂಡಳಿ ಸಂಸ್ಥೆ ಮತ್ತು ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಸರ್ಕಾರ ಇದೆ, ಮತ್ತೆ ಒಳ್ಳೆ ಒಳ್ಳೆ ಶಾಸಕರುಗಳಿದ್ದಾರೆ, ಅವರು ಆ ಸಹಕಾರ ಬೇಕಾಗ್ತದೆ. ನಾವೇನೇ ತೀರ್ಮಾನ ತಗೋಬೇಕಾದ್ರೂ ಸರ್ಕಾರ ಮತ್ತು ಶಾಸಕರುಗಳು, ಮಂತ್ರಿಗಳು ಸಹಕಾರ ಬೇಕಾಗ್ತದೆ. ಅವರೆಲ್ಲರೂ ಸಹಕಾರದಿಂದ ಈ ಸಂಸ್ಥೆಯನ್ನ ನಿಮ್ಮ ನಂಬಿಕೆ ಉಳಿಸ್ಕೊಂಡಂತ ಆಡಳಿತವನ್ನ ಮಾಡ್ತೀವಿ ಅಂತೇಳಿ ವಿಶೇಷವಾಗಿ ನಾಳೆ ಮಾಲೂರಲ್ಲಿ ಇಟ್ಕೊಂಡಿದ್ದಾರೆ ಹಾಲು ಉತ್ಪಾದಕರ ಅಭಿನಂದನಾ ಸಮಾವೇಶ ಅಂತ ಇಟ್ಕೊಂಡಿದ್ದಾರೆ. ನನ್ನ ಪ್ರಕಾರ 10-12 ಸಾವಿರ ಜನ ಸೇರ್ತಾರೆ. ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದಾರ.
ಹೇಳಿಲ್ಲ ನಮ್ಗೆ ಅಂತಾರೆ.
ಇಲ್ಲ, ಇವತ್ತು ನಮ್ DM ಎಲ್ಲರಿಗೂ ಫೋನ್ ಮಾಡ್ತಾರೆ. ಅವ್ರು ದೊಡ್ಡದ ಅವರೇ ಇವಾಗ ನಮ್ ಜಯಸಿಂಹನ್ ಹೇಳ್ದಂಗೆ ಅವರೇ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಸುಮಾರು 10ರಿಂದ 12 ಸಾವಿರ ಜನ ಹಾಲು ಉತ್ಪಾದಕರು ಮಾಡ್ಬೇಕು ಅಂತೇಳಿ. ನಿಮ್ಮನ್ನ ನೋಡಿದಾಗ ನಂಗೆ ಖುಷಿ ಆಯ್ತು. ನೀವೆಲ್ಲ ಅಧ್ಯಕ್ಷಗಳೆಲ್ಲ ಸೇರಿ ಜಯಸಿಂಹಣ್ಣಗೆ ಸನ್ಮಾನ ಇಟ್ಕೊಂಡಿದ್ರಿ. ನಾವೆಲ್ಲರೂ ಕೂಡ ನಿಮ್ ಜೊತೆಯಲ್ಲಿ ಇರ್ತೀವಿ. ನಮಸ್ಕಾರ.